ತರಿಸಿದ್ದಾರೆ. ಅದರ ಜೊತೆ ಮಹೇಶ್ ಸರ್ ಡ್ಯಾನ್ಸ್ ಕಲಿಸಿದ್ದಾರೆ. ಅದಕ್ಕೆ ನಾನು ಮುಂದೆ ಬಂದಿದ್ದೀನಿ. ಎಲ್ಲರೂ ಮುಂದೆ ಬರ್ರಿ ಇನ್ನೊಂದು ಸ್ವಲ್ಪ. Thank you.
ನೋಡಿದ್ರ ಪುಟಾಣಿದು ಪಂಚ್ ಹೆಂಗಿತ್ತು? ನಾನು ಅದಕ್ಕೆ ಮುಂದೆ ಬನ್ನಿ, ನೀವು ಮುಂದೆ ಬನ್ನಿ ಅಂತ ಒಂದೇ ಡೈಲಾಗ್ ಹೇಳ್ಬಿಟ್ಲು. ಓಕೆ ಓಕೆ ಈ ಥರ ನೋಡಿ ಪ್ರತಿಭೆಗಳು ಹೇಗೆ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇನ್ನೊಂದು ಡೈಲಾಗ್ ಕೊಟ್ಟರು ಅವರು, ಸೂರ್ಯ ಸರ್ ವೇದಿಕೆ ಕೊಟ್ಟಿದ್ದಾರೆ, ಮಹೇಶ್ ಸರ್ ಬಂದು ಡ್ಯಾನ್ಸ್ ಕಲಿಸಿದಾರಂತ. ಅವರಲ್ಲಿ ನೋಡಿ ಯಾರನ್ನೂ ಯಾರಿಗೂ ಬಿಟ್ಕೊಡೋಕೆ ಮನಸ್ಸಿಲ್ಲ. ಅಷ್ಟು ಈ ವಯಸ್ಸಲ್ಲಿ ಇಷ್ಟು ದೊಡ್ಡ ಮನಸ್ಥಿತಿ ಇರೋವಂಥವ್ರಿಗೆ ದಯವಿಟ್ಟು ಒಂದು ಚಪ್ಪಾಳೆ ಕೊಡಲೇಬೇಕು. ಬನ್ನಿ, ಒಳ್ಳೇದಾಗಲಿ. ಮುಂದಿನ ಸರಿ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರಿ, ಓಕೆನಾ? Thank you Mahesh sir. Enjoy ಮಾಡಿ ಕಾರ್ಯಕ್ರಮ ನೋಡಿ. ಯಾರ್ಯಾರು ಹೇಗೆ ಮಾಡ್ತಾರೆ ಅನ್ನೋದು ಪ್ರತಿಯೊಬ್ಬರು ನೋಡಬೇಕಾಗತ್ತೆ. ಯಾಕಂದರೆ ಒಬ್ಬೊಬ್ಬರು ಕೋರಿಯೋಗ್ರಾಫರ್ದು ಒಂದೊಂದು ಟೇಸ್ಟ್ ಇರುತ್ತೆ, ಒಂದೊಂದು ಮಕ್ಳದ್ದು ಒಂದೊಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ. ಹಾಗಾಗಿ ಕೆಲವರು ಏನಾಗುತ್ತೆ ಅಂದರೆ, ನಾವು ಅವ್ರೇನೋ ಮಾಡಿದ ತಕ್ಷಣ ನಾನು ಅವ್ರಿಗೆ ಅವರೇ ದೊಡ್ಡ ಇದು ಅನ್ಕೊಳೋದು ಭಾಳ ತಪ್ಪು. ಏನೇ ಏನಕ್ಕಂದರೆ ಮಣಿರತ್ನಮ್ ಅವರು ಕೂಡ ಎಷ್ಟೇ ದೊಡ್ಡ ಸಿನಿಮಾ ಕೊಟ್ಟರು ನಾನು ಇನ್ನೂ ಡೈರೆಕ್ಟರ್ ಅಲ್ಲಪ್ಪ, ನಾನು ಇನ್ನೂ ಏನೋ ತೆಗಿಬೇಕು ಹೊರಗಡೆ, ಕಾನ್ಸೆಪ್ಟು ಬೇರೆ ಥರ ಕೊಡಬೇಕಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂಥ ದೊಡ್ಡ ನಿರ್ದೇಶಕರನ್ನೇ ಆ ರೀತಿಯಲ್ಲಿದ್ದಾಗ ನಾವೆಲ್ಲ ಏನೂ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ನಿಜನಾ ಸುಳ್ಳ ಗೊತ್ತಿಲ್ಲ. ಓಕೆ ಜೈನ್ ಸರ್, ಹಾಂ, ಕಲಾಧರ ಡ್ಯಾನ್ಸ್ ಆ್ಯಂಡ್ ಫಿಟ್.
ದೂರವಿದ್ದ ಒಬ್ಬ ರಾಜ, ಈಗಲೂ ಅವನೇ ನಮ್ಮ ರಾಜ, ಮುಂದೂನು ಇರುತ್ತಾನೆ ರಾಜ. ಆಜ ಆಜ ಡ್ಯಾನ್ಸ್ ಡ್ಯಾನ್ಸ್ ಆಜ.
ಹಿಡ್ಕೊಂಡ್ ಹೇಳುವೆ ಅನ್ನದ ತೊತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ನಿಮ್ಮನ್ನು ಪೂಜಿಸುವ ಭಾಗ್ಯ ನನದು, ಯಾವತ್ತು ಕೈ ಮುಗಿವೆ ಮಾ ಸ್ವಾಮಿ. ನನ್ಗ್ಯಾವ ಅಡ್ರೆಸ್ಸು ಬೇಕಾಗಿಲ್ಲ, ನಾನೆಂದು ಕನ್ನಡದ ಆಸಾಮಿ. ತಂದೆಗೆ ತಕ್ಕ ಮಗನು, ಊರಿಗೂ ತಕ್ಕವನು, ಕಾಪಾಡಿ ನನ್ನ ನೀವೇ, ನಾನಿನ್ನು ಚಿಕ್ಕವನು. ನೋಡಿ ನಿಮ್ಮ ಈ ಸೇವಕನನ್ನು, ನೆಟ್ಟು ಹೇಳುವೆ ಬಾವುಟವನ್ನು, ಒಟ್ಟು ಕನ್ನಡದ ಮಾವುತ ನಾನು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನೀವೇ ನಂಗೆ ಹೆಸರಿಟ್ಟವರು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನೀವೇ ನಂಗೆ ಹೆಸರಿಟ್ಟವರು.
जीना जीना यहाँ, मरना मरना यहाँ, ಲೈಫ್ ಎಂಜಾಯ್ ಮಾಡು ನಿಂದ ಸಾರಾ ಜಹಾ. ಆ ನಿನ್ನದೆ ಘೋಡ ನಿನ್ನದೆ ಗ್ರೌಂಡು ನೋಡು ಲೈಫು ಕ್ರೇಜಿ, ಊರಿಗೆ ಊರೇ ಬೀಳಲಿ ಮೇಲೆ ಧೈರ್ಯ ಇದ್ರೆ ಈಸಿ. ಆಸುಮಾಸೆ ಕೂದಲೆ ನಾಚಲೆ ತೂ ನಾಚಲೆ, ಹೇ ಆಸುಮಾಸೆ ಕೂದಲೆ ನಾಚಲೆ ತೂ ನಾಚಲೆ. ಜೀನಾ ಜೀನಾ ಯಹಾ ಮರ್ನಾ ಮರ್ನಾ ಯಹಾ. ಗೀತೆಯಲ್ಲಿ ಬೈಬಲ್ಲಲ್ಲಿ ಎಲ್ಲ ಕಡೆ ಹೇಳಿದ್ದೊಂದು, ಈ ಲೈಫಲ್ಲಿ ಏನಾದರೂ ನೀ ಸಾಧಿಸು ಅನ್ನೋದೊಂದೇ. ಮನಸ್ಸಿದ್ದರೆ ಮಾರ್ಗ ಉಂಟು, ಈ ನೀತಿಯ ಗೆಲ್ಲೋ ಗುಟ್ಟು. ಸಾವಿರ ಇರಲಿ ಸಾವಿರ ಬರಲಿ, ನಾಚು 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 ಆಸುಮಾಸೆ ಆಸುಮಾಸೆ ಕೂದಲೆ ನಾಚಲೆ ತೂ ನಾಚಲೆ, ಹೇ ಆಸುಮಾಸೆ ಕೂದಲೆ ನಾಚಲೆ ತೂ ನಾಚಲೆ. जीना जीना यहाँ मरना मरना
ಹೇಗನ್ಸ್ತು ಸ್ಟೇಜ್ ಅಂತೂ ನೋಡಿ, ಇವರಂತೂ ಬಾ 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 ಬ್ರೂಸ್ಲಿ ಜಾಕಿ ಚಾನ್ ಎಲ್ಲ ಇಲ್ಲೇ ಇವರಿಬ್ಬರಲ್ಲೇ ಇದ್ದಾರೆ ಈಗ ಅಲ್ವಾ? ಬ್ರೂಸ್ಲಿ ನೋಡಿದ್ದೀರಾ ನೀವು? ನೋಡಿಲ್ವಾ? ಜಯಂತ್ ಮಾಸ್ಟರ್ ಎಲ್ಲಿದ್ದಾರೆ? ಜಯಂತ್ ಮಾಸ್ಟರು ಭಾಳ ಮೋಸಪ್ಪ. ಜಯಂತ್ ಮಾಸ್ಟರ್ ಬ್ರೂಸ್ಲಿನೇ ಗೊತ್ತಿಲ್ಲ ಅಂತ ಅವ್ರಿಗೆ ಬ್ರೂಸ್ಲಿ ಆ್ಯಂಗಲ್ ಎಲ್ಲ ಹೇಳ್ಕೊಟ್ಟಿದ್ರ? ಬ್ರೂಸ್ಲಿ ಯಾರಂತ ಹೇಳ್ಕೊಡೋದಲ್ವಾ? ಅವರೇನಾ ಬ್ರೂಸ್ಲಿ? ಇದ್ರಲ್ಲಿ ಜಾಕಿ ಚಾನು ಇವರಾ? ಇವರಾ? ಓಕೆ ಓಕೆ ಓಕೆ, ಚೆನ್ನಾಗಿತ್ತು. ಓಕೆನಾ? ಸೊ ಕಲಾಧರ ಡ್ಯಾನ್ಸ್ ಫಿಟ್ನೆಸ್ ಇದೆ ಅಂದರೆ ನಾನು ನೋಡ್ತಾ ಇರ್ತೀನಿ ಅಲ್ಲಿ ಕೆ ಎಸ್ ಚಿತ್ರ.